ಇದೇ ಹರ್ಷೇಂದ್ರ ಕುಮಾರ್ ಪರಮ ದುಷ್ಟ, ಕ್ರೂರಿ, ಮರ್ಡರರ್ ಏನೆಲ್ಲ ಉಂಟು ಅದೆಲ್ಲವೂ ಕೂಡ ಕ್ವಾಲಿಟಿಗಳಿರುವಂತದ್ದು. ಮೊನ್ನೆ ಹಾಕಿದ್ದೆವು ನಾವು, ಲಂಕೇಶ ಪತ್ರಿಕೆಯಲ್ಲಿ ಬಂದಿರುವಂತದ್ದು. ಜಯಮಾಲನ ಕೊರಳಲ್ಲಿ ವಜ್ರದ ಕಂಠಿಹಾರ. ಯಾರು ಹಾಕಿದ್ದು? ಪದ್ಮಲತಾ ಮರ್ಡರ್ ಕೇಸ್ ಮಾಡಿದ್ರು. ಅದರದ್ದು ಕೂಡ ಮೊನ್ನೆ ಬಂತು, ಹರ್ಷೇಂದ್ರ ಅಂಡ್ ಕಂಪನಿಯವ್ರದ್ದು ಪಾತ್ರ. ನಂತರ ಈಗ ಸೌಜನ್ಯ ಜೋಡಿ ಕೊಲೆ, ವೇದವಲ್ಲಿ ಕೊಲೆ, ಕೊಲೆಗಳ ಪರಂಪರೆ ಸಂತಾನ ಇರುವಂತ ವೀರೇಂದ್ರ ಹೆಗ್ಗಡೆ ಅವರ ಅಲ್ಲಿಯ ವ್ಯವಸ್ಥೆಗಳು ಈಗ ಒಂದೊಂದಾಗಿ ಅದು ಬಹಿರಂಗವಾಗಿ ಬರುವುದು. ಅದರ ಒಟ್ಟಿಗೆ ಧ್ವನಿ ಸೇರ್ತಾ ಇದೆ, ಸಿಕ್ಕಾಪಟ್ಟೆ ಧ್ವನಿ ಸೇರ್ತಾ ಇದೆ. ಕ್ಲೈಮ್ಯಾಕ್ಸ್ ಏನು ಗೊತ್ತುಂಟಾ? ಏನು ನಾವು ಗ್ರಹಿಸಿದ್ದೆವು ಏನಾದೀತು ಇವರಿಗಂತ, ಆದದ್ದು ಉಲ್ಟಾ. AC, ACF ತಹಸೀಲ್ದಾರ್ನ ಹಿಡ್ಕೊಂಡು ಹೋಗಿ ಧರ್ಮಸ್ಥಳದ ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಮಾಡಿ ಹರ್ಷೇಂದ್ರನು ಕೂಡ ಅಲ್ಲಿಗೆ ಬರ್ಲಿಕ್ಕೆ ಹೇಳಿ, ಬರ್ಲಿಕ್ಕೆ ಕೇಳಿ, ಕೇಳಿ ಅಲ್ಲ, ಅವರನ್ನು ಕೇಳಬೇಕಲ್ಲ. ಕಾವಂದರು, ಮಿನಿ ಕಾವಂದರು, ಸಣ್ಣ ದನಿಗಳು ಅಲ್ಲಲ್ಲ. ಈಗ ಆಗ ಈಗೆಲ್ಲ ಅದೆಲ್ಲ ಬುಡ್ಲೆ ಅಂತ ಹೇಳ್ತಾರೆ. ಬರ್ಲಿಕ್ಕೆ ಹೇಳಿ ಆ ಅವ್ರದ್ದು ಭೂಮಿಯನ್ನು ನೀವು ಆಕ್ರಮಣ ಮಾಡಿದ್ದೀರಿ, ಖಾಸಗಿ ಭೂಮಿ ಅಕ್ರಮ ಸಕ್ರಮದ ಅದನ್ನು ಬಿಡಬೇಕು ಅಂತ ಹೇಳಿ. ಇಲ್ಲ ಇಲ್ಲ, ಅದು ನಾವು ಕ್ರಯ ಕೊಟ್ಟಿದ್ದೇವೆ ಅವ್ರಿಗೆ 2000 ರೂಪಾಯಿಗೆ, ಎಲ್ಲ 20,000 ಅಣ್ಣ, 15,000, 15,000 ಕೊಟ್ಟಿದ್ದಾರೆ. 400 ಮರ ಕಡ್ದದ್ದಕ್ಕೆ ಅದೇ ಪೋಲ ತೆಗೆದುಕೊಂಡು ಹೋಗುವಂತ AC ಅವರು ಹೇಳಿ ಅದನ್ನು ಬಿಡಬೇಕಾಗ್ತದೆ, ಇಲ್ಲ ನಾವು ಅದನ್ನು ಕ್ರಯ ಕೊಟ್ಟು ತಗೊಂಡಿದ್ದೇವೆ, ಬಿಡಬೇಕಾಗ್ತದೆ ಅಂತ ಹೇಳಿ. ಇದೇ ಹರ್ಷೇಂದ್ರ ಕುಮಾರ್ ಪರಮ ದುಷ್ಟ, ಕ್ರೂರಿ, ಮರ್ಡರರ್ ಏನೆಲ್ಲ ಉಂಟು ಅದೆಲ್ಲವೂ ಕೂಡ ಕ್ವಾಲಿಟಿಗಳಿರುವಂತದ್ದು. ಮೊನ್ನೆ ಹಾಕಿದ್ದೆವು ನಾವು, ಲಂಕೇಶ ಪತ್ರಿಕೆಯಲ್ಲಿ ಬಂದಿರುವಂತದ್ದು. ಜಯಮಾಲನ ಕೊರಳಲ್ಲಿ ವಜ್ರದ ಕಂಠಿಹಾರ ಯಾರು ಹಾಕಿದ್ದು? ಹೆಗ್ಡೆಯವರ ಸುಪುತ್ರರು ರತ್ನವರ್ಮ ಹೆಗ್ಡೆಯವರ ಲಂಕೇಶದಲ್ಲಿ ಹಾಕಿದ್ದಾರೆ. ಆಗ ಹೊರಗೆ ಹಾಕಿದ ನೇಮರಾಜ್ ಕೊಂಡೆ, ಆ ನೇಮರಾಜ್ ಕೊಂಡೆ ಇವರ ಬಲಗೈ ಬಂಟ. ಆ ಬಲ ಬಂಟನಿಗೆ ಹೊರಗೆ ಯಾರು ಕೂಡ ಮನೆ ಕೊಡ್ಲಿಕ್ಕೆ ತಯಾರಿಲ್ಲ. ಗಂಡ ಹೆಂಡತಿಯನ್ನು ಹೊರಗೆ ಹಾಕಿದ್ರು. ಅವರು ಉಪವಾಸ ನಿಂತಿದ್ರು, ಅವರ ಹೆಂಡತಿ ಸತ್ಯ ಹೊರಗೆ ಬಲ್ಲುವರೆಗೆ ಅಂತಕೊಂಡು ಹೇಳಿ ಅವರಿಗೆ ಆಶ್ರಯವನ್ನು ವಸಂತ ಬಂಗೇರು ಮತ್ತು ನಾವು ಮಾಡಿಕೊಟ್ಟದ್ದು. ಇವತ್ತಿಗೂ ಇದ್ದಾರೆ ಅವರು ಇನ್ಶೂರೆನ್ಸ್, ಇವತ್ತಿಗೂ ಇದ್ದಾರೆ. ಯಾರು ಬೇಕಾದ್ರೂ ಹೋಗಿ ಖಾಸಗಿಯಾಗಿ ಅವ್ರ ಹತ್ರ ಕೇಳಿ. ಆಗ ಕೋಟಿಗಟ್ಟಲೆ ರೂಪಾಯಿ ಇವರ ಹೆಂಗಸಿನ ಚಾಟ ಹೇಳುವಂಥದ್ದು. ನಂತರ ಪದ್ಮಲತಾ, ಇಲ್ಲಿ ಯಾವಾಗಲೂ ನನಗೆ ಸ್ವಲ್ಪ ತಮಾಷೆ ಮಾಡ್ತಾರೆ ಇವರು. ಆಗ ಪದ್ಮಲತಾ ಮರ್ಡರ್ ಕೇಸ್ನಲ್ಲಿ ನಾವು ಹೆಗ್ಡೆ ಅವರಿಗೆ ಸಪೋರ್ಟಿಗೆ ಇದ್ದವರು. ನಂತರ ಅಲ್ಲಿಂದ ನಾವು ಡೈವೋರ್ಸ್ ಆದದ್ದು ಅವ್ರ ಹತ್ರ. ಪದ್ಮಲತಾ ಮರ್ಡರ್ ಕೇಸ್ ಮಾಡಿದವರು.
ಅದರದ್ದು ಕೂಡ ಮೊನ್ನೆ ಬಂತು, ಹರ್ಷೇಂದ್ರ ಅಂಡ್ ಕಂಪನಿಯವರದ್ದು ಪಾತ್ರ. ನಂತರ ಈಗ ಸೌಜನ್ಯ ಜೋಡಿ ಕೊಲೆ, ವೇದವಲ್ಲಿ ಕೊಲೆ, ಕೊಲೆಗಳ ಪರಂಪರೆ ಸಂತಾನ ಇರುವಂತ ವೀರೇಂದ್ರ ಹೆಗ್ಗಡೆ ಅವರ ಅಲ್ಲಿಯ ವ್ಯವಸ್ಥೆಗಳು ಈಗ ಒಂದೊಂದಾಗಿ ಅದು ಬಹಿರಂಗವಾಗಿ ಬರುವುದು. ಅದರ ಒಟ್ಟಿಗೆ ಧ್ವನಿ ಸೇರ್ತಾ ಇದೆ, ಸಿಕ್ಕಾಪಟ್ಟೆ ಧ್ವನಿ ಸೇರ್ತಾ ಇದೆ. ಅಂತ ಹರ್ಷೇಂದ್ರ ಕುಮಾರ್ ಇಡೀ ಧರ್ಮಸ್ಥಳವನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿರುವಂತಹ, ಧರ್ಮಸ್ಥಳದ ರಾಜಪ್ರಭುತ್ವವನ್ನು ಇಟ್ಕೊಂಡಿರುವಂತಹ, ಆನೆಯಲ್ಲಿ ಮೆರೀತಿರುವಂತಹ, ದಲಿತರನ್ನು ಕಾಲ ಕಸಕ್ಕಿಂತ ಕಡೆಯಾಗಿ ನೋಡ್ತಿದ್ದಂತಹ ಅವರು ಪರಸ್ಪರ ಒಂದು ಗದ್ದೆಯಲ್ಲಿ ಈಟೆಯನ್ನು ಪರಸ್ಪರ ಏನದು ಈಟಿ ಹಾಕಿಕೊಂಡು ಏನ್ ಕರೆಯೋದು, ಈಟಿ ಹಾಕಿ ಅಂತ ಅದು ಮಾಡ್ತಿದ್ದದ್ದು, ಅಲ್ಕಾಂಬೋಡಿ. ಅದನ್ನು ಮಾಡ್ತಿದ್ದು ಇವರು ಸಂತೋಷ ಮೇಲ್ಗಡೆ ಕೂತ್ಕೊಂಡು ಅವರು ಅದನ್ನು ರಕ್ತ ಬರುವಂತದ್ದು ನೋಡಿ ಸಂತೋಷ ಪಡ್ತಿರುವಂತ ಪರಂಪರೆ. ಎಂತದ ಆಲೋಚನೆ ಮಾಡಿದ್ದು. ಹಾಗೆ ಇದ್ದವರು, ದಲಿತರನ್ನು ಆ ರೀತಿ ನೋಡ್ತಿದ್ದವರು. ಇವತ್ತು ಅದೇ ದಲಿತರು ಇವತ್ತು ನಾವೆಲ್ಲರೂ ಕೂಡ ಸೇರಿ ಅವರಿಗೆ ಶಾಬಾಷ್ ಹೇಳಬೇಕು. ಚಾಲೆಂಜ್ ಕೊಡ್ತಾ ಇದ್ದಾರೆ. ದಿವಸಕ್ಕೆ 700 ರೂಪಾಯಿ ಕೂಲಿ ಕೆಲಸ ಮಾಡ್ತಿರುವಂತವ್ರು ಅಲ್ಲಿರುವಂತಹ ಮುಂಡ್ರಪಾಡಿಯ ಕಾಲೋನಿ ಎಲ್ಲರೂ ಕೂಡ ಇವತ್ತು ಅವರಿಗೆ ಚಾಲೆಂಜ್ ಕೊಡ್ತಾ ಇದ್ದಾರೆ. ಇವರನ್ನು ಮುಟ್ಲಿಕ್ಕೆ ಬಿಡಿ, ಇವರನ್ನು ಕರೀಲಿಕ್ಕೆ ಬಿಡಿ, ಇವರ ಹತ್ರ ಹೋಗ್ಲಿಕ್ಕೂ ಕೂಡ ಧೈರ್ಯ ಇಲ್ಲ ವೀರೇಂದ್ರ ಹೆಗ್ಗಡೆ ಅವರ ಕಂಪನಿಗೆ. ಕೊನೆಗೆ ಅರುಣ್ ಬೋಳಿಯಾರ ಹತ್ರ ಮೊನ್ನೆ ಹರ್ಷೇಂದ್ರ ಹೇಳಿರುವಂತದನ್ನ ಜಾಗೆ ಬಿಡಿ ಅಂತ ಹೇಳಿದ ನಂತರ 4-5 ದಿವಸದಲ್ಲಿ ಮತ್ತೆ ಪುನಃ ಫೋನ್, ಏನು ಇದು ವೀರೇಂದ್ರ ಹೆಗ್ಗಡೆ ಅವರದ್ದು ಮರ್ಯಾದೆಯ ಪ್ರಶ್ನೆ, ವೀರೇಂದ್ರ ಹೆಗ್ಗಡೆ ಅವರ ಮರ್ಯಾದೆ ಪ್ರಶ್ನೆ, ಅದನ್ನು ಬಿಟ್ಟು ಕೊಡ್ಬೇಕಾಯ್ತಲ್ಲ ಆಕ್ರಮಣ ಮಾಡಿದ್ದನ್ನು. ಇಲ್ಲಿ ಹೇಗೆ 1.25 ಎಕರೆಯನ್ನು ಬಿಟ್ಟು ಕೊಟ್ಟದ್ದು, ಅದೇ ಪ್ರಕಾರ 4 ಎಕರೆಯನ್ನು ಕೊಂಡು ಬಿಟ್ಟು ಕೊಡುವಂತ ಸ್ಥಿತಿ ಬಂತು. ನಂತರ ಸಾಲು ಸಾಲಾಗಿ ಅವ್ರದ್ದೆಲ್ಲವನ್ನು ಕೂಡ ಒಂದು ಬೇಲಿಯನ್ನು ಕಿತ್ತು ಹಾಕಿ ಅದು ಮತ್ತು ಪುನಃ ದಲಿತರಿಗೆ ಬರುವಾಗುವಂತ ಮಾಡುವಂಥದ್ದು ತಾಕತ್ತು ನಮ್ಮ ಈ ಟೀಮಿಗಿದೆ. ಇದು ಘಂಟಾಘೋಷವಾಗಿ ನಾವು ಹೇಳ್ಬೋದು. ವೀರೇಂದ್ರ ಹೆಗ್ಗಡೆ ಅವರೊಂದು ರಾಜಶಕ್ತಿ, ಕ್ರೂರ ಶಕ್ತಿ, ಶೋಷಣಾ ಶಕ್ತಿ, ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂತಹ ನಮ್ಮ ನಾಗರಿಕ ಸೇವಾ ಟ್ರಸ್ಟ್ನ ಒಂದು ಚಳವಳಿ ಯಾವುದುಂಟು ಇವತ್ತು ಯಾವ ಹಂತಕ್ಕೆ ಬಂದು ಮುಟ್ಟಿದೆ ಅಂತ ಹೇಳಿದರೆ, ಅವರು ಮಾಡಿರುವಂತಹ ಎಲ್ಲ ಅಕೃತ್ಯಗಳನ್ನು, ಕುಕೃತ್ಯಗಳನ್ನು, ಕ್ರೌರ್ಯಗಳನ್ನು, ಕೊಲೆಗಳನ್ನು, ಅತ್ಯಾಚಾರಗಳನ್ನು, ದೇವರ ಭೂಮಿಯನ್ನೇ ನುಂಗಿದವರು ಮತ್ತೆ ಬೇರೆ ಬಿಡ್ತಾರೆ. 1050 ಎಕರೆ ದೇವರ ಭೂಮಿ, ಅಡಿಸ್ಥಳ ಧರ್ಮಸ್ಥಳ ದೇವಸ್ಥಾನದ 1 ಎಕರೆ 72 ಸೆಂಟ್ಸ್ ಕೂಡ ಇವತ್ತು ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿ ಇದೆ. ಇದನ್ನೆಲ್ಲ ನುಂಗಿದ ವೀರೇಂದ್ರ ಹೆಗ್ಗಡೆ ಸರ್ಕಾರಿ ಭೂಮಿಯನ್ನು ಬಿಡ್ತಾರ? ಬಿಡ್ಲಿಲ್ಲ. ಆದ್ರೆ ಅವರು ಬಿಡುದಿಲ್ಲ ಅಂತ ಹೇಳ್ಕೊಂಡು ನಾವು ಸುಮ್ಮನೆ ಕೂತಿದ್ದಿದ್ರೆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಇಲ್ಲ ಅಂತ ಆಗ್ತಿತ್ತು. ಪ್ರಜಾಪ್ರಭುತ್ವವೇ ಶ್ರೇಷ್ಠ, ಸಂವಿಧಾನವೇ ಶ್ರೇಷ್ಠ ಬಾಬಾ ಸಾಹೇಬ್ರದ್ದು ಅಂದ್ರೆ ನಮ್ಮೆಲ್ಲರದ್ದು.
ಅದರ ಶ್ರೇಷ್ಠತೆಯನ್ನು ಉಳಿಸ್ಕೊಳ್ಳೋದಕ್ಕೆ, ಪ್ರಜಾಪ್ರಭುತ್ವದ ಮಹತ್ವವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಕಷ್ಟ ಆದ್ರೂ ಕೂಡ ನಾವೆಲ್ಲರೂ ಸೇರಿ ಮಾಡಿದವಲ್ಲ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಅವರು ಬಗ್ಗಬೇಕಾದಂತ ಸ್ಥಿತಿ ಬಂತು. ಅಧಿಕಾರಿಗಳೆಲ್ಲರೂ ಕೂಡ ಅವರು ಹೇಳಿದಾಗೆ ಕೇಳ್ತಾ ಇಲ್ಲ. ಇವತ್ತು ಅಧಿಕಾರಿಗಳು ಯಾರು ಕೂಡ ಇಲ್ಲೇ ಮುಂಚೂಣಿಯಲ್ಲಿ ಇದ್ದಿರುವಂತವರು ಲೀಡ್ ಅವ್ರದ್ದೊಂದು ಕಂದಾಯ ಇಲಾಖೆ ಅಂತ ಉಂಟು, ಸುಭಾಷ್ ಮತ್ತು ಯುವರಾಜ್ ಕಂದಾಯ ಇಲಾಖೆ ಹೆಡ್ ಅವ್ರದೇ, ಧರ್ಮಸ್ಥಳ ರಾಜಪ್ರಭುತ್ವದ ಕಂದಾಯ ಇಲಾಖೆ. ಇಬ್ಬರಿಗೂ ಕೂಡ ದಮ್ಮಿಲ್ಲ ಅಲ್ಲ, ಇಡೀ ಇಡೀ ಅವರ ಹೆಗ್ಗಡೆಯವರಿಗೆ ದಮ್ಮಿಲ್ಲ. ಯೋಗಾನಂದರು ಒಳ್ಳೆ ಹೆಡ್ಡಿಂಗ್ ಕೊಟ್ಟಿದ್ರು, <laughs> ದಮ್ಮಿಲ್ಲ ಅಂತ ಹೇಳ್ಕೊಂಡು. ಅವರು ಮೊನ್ನೆ ಹೇಳ್ತಾ ಇದ್ರು, ನನ್ನ ಭಂಗ ಉಂಡು ಬೇಲೆ ಮಲ್ಪನ ಅಂತ. ಯುವರಾಜ್ ಭಂಗ ಉಂಡು ಬೇಲೆ ಮಲ್ಪನ. ಹೆಗ್ಡೆ ಅವರು ಅಂತ ಹೇಳಿದ್ರೆ ಮೆರಿತಿದ್ದವರು ಇವತ್ತು ಹೆಗ್ಡೆ ಅವರ ಅಂಡರ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ದಮ್ಮಿಲ್ಲ. ಇನ್ನು ಇವರೆಲ್ಲಾದ್ರೂ ಎಲ್ಲಾದ್ರೂ ಹೋತು ಅಂತ ಹೇಳಿ ಅದರ ಭೂಮಿಯನ್ನು ನೋಡಿ ಹೊಂಚಾಕಿಕೊಂಡು ಹೋತು ಅಂತ ಹೇಳಿ ಜನರಿಂದ ಪೆಟ್ಟು ಮಾತ್ರ ತಿನ್ಲಿಕ್ಕೆ ಬಾಕಿ ಅಷ್ಟೇ. ಅಷ್ಟರ ಮಟ್ಟಿಗೆ ಆಕ್ರೋಶ ಇದೆ. ಇದು ಅವರ ಬಾಯಿಂದಲೇ ಮೊನ್ನೆ ಬಂತು. ಏನ್ ಇಂಡಿಕೇಟ್ ಮಾಡ್ತದೆ? ಸೊ ಅದರಿಂದ ಇವತ್ತು ವೀರೇಂದ್ರ ಹೆಗ್ಗಡೆಯವರು ಇನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಇಂಥ ಪರಿಸ್ಥಿತಿ ಉಲ್ಟಾ ಆಗಿ ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂತ ಎಲ್ಲ ಅನ್ಯಾಯಗಳಿಗೆ, ಅಕೃತ್ಯಗಳಿಗೆ, ಅಕ್ರಮಗಳಿಗೆ ಸಾಕ್ಷಿ ಸಮೇತವಾಗಿ, ಆಧಾರ ಸಮೇತವಾಗಿ, ಏನ್ ನಾವು ಸುಮ್ಮನೆ ಆರೋಪಗಳನ್ನು ಮಾಡುವಂಥದ್ದಲ್ಲ, ಅವರನ್ನು ನಾವೀಗ ಹಿಂದೆ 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 ಹಿಂದಿಕ್ಕುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇದೆಲ್ಲ ನಮ್ಮೆಲ್ಲ ಒಂದು ಸಂಯುಕ್ತ ಪ್ರಯತ್ನದ ಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ವೀರೇಂದ್ರ ಹೆಗ್ಗಡೆ ಅವರಿಗೆ ಕೋರ್ಟ್ನಿಂದ ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎಂಬ ಪರಿಸ್ಥಿತಿ. ವೀರೇಂದ್ರ ಹೆಗ್ಗಡೆ ಅವರು ಕೋರ್ಟಿಗೆ ಸ್ವತಃ ಬಂದು ಕಟಕಟೆಯಲ್ಲಿ ನಿಂತು ಜಾಮೀನನ್ನು ತೆಗೆದುಕೊಳ್ಬೇಕಾಗ್ತದೆ. ಆ ತರದ ಒಂದು ಆದೇಶ ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ಕೋರ್ಟ್ನಿಂದ ಆಗಿದೆ. ಕೆಳಗಿನ ಕೋರ್ಟ್ನಲ್ಲಿ ಅವರು ರಂಜನ್ ರಾವ್ ಕೊಟ್ಟ ದೂರನ್ನು ರಿಜೆಕ್ಟ್ ಮಾಡಿದಿತ್ತು, ರದ್ದು ಮಾಡಿದಿತ್ತು. ಈಗ ಡಿಸ್ಟ್ರಿಕ್ಟ್ ಕೋರ್ಟ್ ಅದನ್ನು ಸ್ವತಃ 14 ಮಂದಿ SKDADPಯ ವೀರೇಂದ್ರ ಹೆಗ್ಗಡೆ ಅವರ ಸಮೇತ ಟ್ರಸ್ಟ್ಗಳ ಮೇಲೆ ಹಾಕಿದ ಕೇಸ್ ಯಾವುದುಂಟೋ ಅದನ್ನೀಗ ಅವರು ಫೇಸ್ ಮಾಡಬೇಕಾಗ್ತದೆ, ಕೋರ್ಟಿಗೆ ಬರಬೇಕಾಗ್ತದೆ, ಜಾಮೀನು ತಗೊಳ್ಬೇಕಾಗ್ತದೆ. 100ಕ್ಕೆ 100 ಇದನ್ನು ತಡೀಲಿಕ್ಕೆ ಆಗುದಿಲ್ಲ. ತಡೆ ತಂದಿದ್ದಾರೆ ಹೈಕೋರ್ಟ್ನಿಂದ, ಆದ್ರೆ ಅದು ತಡೆ ಟ್ರಯಲ್ ಮಾಡ್ಲಿಕ್ಕಲ್ಲ, ವಿಚಾರಣೆಗಲ್ಲ. ಸೊ ಇದು ಈಗ ಸದ್ಯದಲ್ಲಿ ಆಗ್ಲಿಕ್ಕಿದೆ, ಕಾಯ್ತಾ ಇರಿ. ಇನ್ನು ನಮ್ಮ ಹತ್ರ ಹಿಂದೆ ನಮ್ಮ ಹತ್ರ, ನನ್ನ ಹತ್ರ ವಿದ್ಯಾ, ರಂಜನು, ದಯಾನಂದ ಅಥವಾ ಇವ್ರ ತರ ಎಲ್ಲ ಮಾತಾಡ್ಲಿಕ್ಕೂ ಕೂಡ ಹೆದರ್ತಿದ್ರು. ಅಡಿಗೆ ಹೋಗ್ಕೊಂಡು ಮಾರೆ, ನ್ಯೂಸ್ ಹೋಗ್ಕೊಂಡು ಅಡಿಗೆ ಅಂತ. ನಾವಂದ್ರೆ ಹೆಗಡೆ ವಿರೋಧಿಗಳಲ್ಲ, ನಮ್ಮ ಹತ್ರ ಮಾತಾಡ್ಲಿಕ್ಕೆ. ಆದ್ರೆ ಈಗ ನಮ್ಮನ್ನು ಕರೆದು ಕರೆದು ಮಾತಾಡ್ತಾರೆ, ಕರೆದು ಮಾತಾಡ್ತಾರೆ ಅಂತ. ಸಭೆ ಸಮಾರಂಭ ಎಲ್ಲಿ ಹೋದ್ರು ಕೂಡ ಏನ್ ತೊಂದರೆ ಇಲ್ಲ. ಮತ್ತೊಂದು ಹೇಳಿಕೊಂಡು ಅದರೊಟ್ಟಿಗೆ, ಛ ನೀವೆಲ್ಲ ಆಗ್ಬೋದು ಮಾರ, ಭಯಂಕರ ಧೈರ್ಯ, ಎದುರಿಸಿದ್ರಲ್ಲ, ಬಗ್ಗಿಸಿದ್ರಲ್ಲ, ಭಾರಿ ಧೈರ್ಯ. ಈಗ ದೋಸ್ತಿ ಅಂದ್ರೆ ಗೊತ್ತಾಗಿದೆ ಆಚೆದು ಮಗಿಸದದಂತೇಳಿ.
ಸೊ ಇದೊಂದು ಇಂಡಿಕೇಟರ್ಗಳು ಅಂತ ಕೊಂಡು ಹೇಳಿ. ಹಾಗೆ ಹಿಂದೆ ನಮ್ಮ ಕಚೇರಿಗೆ ನೋಟಿಸ್ಗಳು ಬರ್ತಾ ಇತ್ತು. ಪೊಲೀಸ್ನವರು ನೋಟಿಸ್ ತರುವುದು, ರಿಜಿಸ್ಟರ್ಡ್ ಪೋಸ್ಟ್ ಕೋರ್ಟ್ನಿಂದ ಸಹ ಬರುವಂಥದ್ದು, ಇಲ್ಲಿಂದ ಲಾಯರಿಂದ ಬರುವಂಥದ್ದು, ಸಾರಾಗ ನೋಟಿಸ್ಗಳು. ಇದು 10 ವರ್ಷದ 8 ವರ್ಷದ ಹಿಂದಿನ ಕಥೆ ಹೇಳುದು. ಎಲ್ಲ ನಿಂತಿತ್ತು. ಈಗ ಬರೋದೆಲ್ಲ ನಮಗೆ RTIನಲ್ಲಿ ತೆಗೆದದ್ದು, ಹೆಗಡೆಯವರ ವಿರುದ್ಧದ ನೋಟಿಸ್ಗಳು ಬಾಕಿದೆಲ್ಲ ಹೆಗಡೆಯವರಿಗೆ ಸಂಬಂಧಪಟ್ಟದ್ದು ವಿರುದ್ಧವಾಗಿರುವಂಥದ್ದು ಬರ್ತಾ ಇರುವಂಥದ್ದು. ಕಂಪ್ಲೀಟ್ ಚಿತ್ರಣ ಬೇರೆ. ಎಷ್ಟು ಕೇಸ್ ಹಾಕಿದ್ರು? 9 ಕೇಸ್ ಹಾಕಿದ್ರು, 2 ಮಾತ್ರ ಉಂಟು ಈಗ ಕೋರ್ಟ್. 5 FIR ಹಾಕಿದ್ರು, ಎಲ್ಲೋ ಪುಸ್ತಕ ಆಯ್ತು. ಈಗಿರುವ ಕೇಸ್ ಉಂಟಲ್ಲ, 3 ತಿಂಗಳ ಶಿಕ್ಷೆ, 25 ಲಕ್ಷ. ಈ 3 ತಿಂಗಳ ಶಿಕ್ಷೆ ಅಂತ ಪೇಪರ್ನಲ್ಲಿ ಕೊಟ್ಟ ಕೂಡಲೇ ನಮ್ಗೆಲ್ರಿಗೂ ಕೂಡ ಅಯ್ಯೋ ಆಯ್ತಾ ಮಾರ್ರೆ, ಕೋರ್ಟ್ 3 ತಿಂಗಳು ಹೋಯ್ರು ಪೇಪರ್ನಲ್ಲಿ ಮಾತ್ರ. ಇದು 3 ಸಲ ಆಯ್ತು, ಮೇಲೆ ಮೇಲೆ ಕೆಳಗೆ ಹೋಗಿ. ನಾನಿಲ್ಲೇ ಇದ್ದೇನೆ, ಜೈಲು ನಾಯಕರು ಜೈಲಿಗೆ ಹೋಯಾರ ಈಗೀಗ. ನಾನು ಹೇಳಿ ಯಾರನ್ನ ಹೆಗ್ಡೆಲ್ಲ ಒಟ್ಟು ಹೋಗೋಣ ಜೈಲಿಗೆ ಅಂತ ಆರಂಚೆ ನಿಂಚೆ ಜೈಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ನಮ್ಗೆ, ಅಲ್ಲ ಹೋಗ್ಲಿಕ್ಕೆ ಕಳಿಸ್ಲಿಕ್ಕೆ ಆಗುದಿಲ್ಲ. ಎಂತ ಇದ್ರು ಕೂಡ ಅಪೀಲ್ ಸುಪ್ರೀಂ ಕೋರ್ಟ್ ತನಕ ಉಂಟು. ಅದರ ಪ್ರಶ್ನೆ ಅದಲ್ಲ, ಕೇಸ್ ಎಂತದ್ದು ಅಂತ. ನಮ್ಮ ಮೇಲಿರುವಂತ ಕೇಸ್ ಅಕ್ರಮ, ಭೂ ಕಬಳಿಕೆ, ಅತ್ಯಾಚಾರ, ಕೊಲೆ, ದರೋಡೆ, ಕಳ್ಳತನ, ಇದಲ್ಲ. ಈ ಸೆಕ್ಷನ್ ಯಾವುದಿಲ್ಲ. ಹೆಗ್ಡೆಯವರು ಅವರ ವಿರುದ್ಧವಾಗಿ ಸುಳ್ಳು ಆರೋಪ ಮಾಡಬಾರ್ದು ಅಂತ ಹೇಳಿ ಒಂದು ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ. ನಮ್ಮ ಮೇಲೆ ಕೇಸ್ ಏನಂತ ಹೇಳಿದ್ರೆ, ಆ ತಡೆಯಾಜ್ಞೆಯನ್ನು ನಾವು ಹೆಗ್ಡೆಯವರ ಮೇಲೆ ಆರೋಪ ಮಾಡಿ ಉಲ್ಲಂಘನೆ ಮಾಡಿದ್ದು ಯಾವುದುಂಟೋ ಅದು ಕೋರ್ಟ್ನಿಂದನೇ ಅಂತ ಕೇಸ್. ಅದು ಕೋರ್ಟ್ ಮತ್ತು ನಮ್ಮ ನಡುವೆ, ಹೆಗ್ಡೆ ಮತ್ತು ನಮ್ಮ ನಡುವೆ ಅಲ್ಲ. ಆದ್ರೆ ಅಲ್ಲಿರುವಂತಹ ತಡೆಯಾಜ್ಞೆ ಏನು? ಹೆಗ್ಡೆಯವರ ವಿರುದ್ಧ ಯಾವುದೇ ಸುಳ್ಳು ಆರೋಪ ಮಾಡಬಾರ್ದು ಅಂತ. ನಮ್ಮ ವಾದ ನಾವು ಹೇಳುದಲ್ವ ಸತ್ಯ ಅಂತ. ಸೊ ಇದೀಗ ಕೇಸ್ ಇರುವಂತದ್ದು. ಅದಕ್ಕಾಗಿ ನಾನು ಉಲ್ಲಂಘನೆ ಮಾಡಿದ್ರೆ ಅಂತ ಹೇಳ್ಕೊಂಡು 3 ತಿಂಗಳ ಸಜೆ ಅಂತೇಳಿ ಹೇಳಿದ್ದಾರೆ. ಅದು ತಡೆ ಉಂಟು. ಇನ್ನು ಮತ್ತೆ ಪುನಃ ಹೈಕೋರ್ಟಿಗೆ ಹೋಗ್ತದೆ, ಮೇಲೆ ಹೋಗ್ತದೆ. ಅದು 15-25 ವರ್ಷದವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾಗ್ತದೆ ಬೇರೆ ವಿಷಯ, ಮತ್ತೆ ಕೊನೆಗೆ ಅದಕ್ಕೆ ಮತ್ತೆ ಮಾತಾಡ್ಲಿಕ್ಕಿಲ್ಲ. ಆದ್ರೆ ಇರುವಂತದ್ದು ಅದು. ಆದ್ರಿಂದ ಅದು ಅವರಿಗೆ ಗೊತ್ತಾಗಿದೆ. ಹಾಗಿದ್ರೆ ಈಗ ಯಾಕೆ ಕೇಸ್ ಮಾಡುದಿಲ್ಲ? 2016 ನಂತರ ನಮ್ಮ ಮೇಲೆ ಕೇಸೇ ಮಾಡುದಿಲ್ಲ. ಈಗಂತೂ ಮಾಡುದಿಲ್ಲ. ಎಷ್ಟು ಬೇಕಾದ್ರೆ ಕೇಸ್ ಮಾಡ್ಬೋದು ನಮ್ಮ ಮೇಲೆ, ಅಷ್ಟು ಹಾಕ್ತಾ ಇದ್ದೇವೆ ನಾವು ಫೇಸ್ಬುಕ್ನಲ್ಲೆಲ್ಲ. ಯಾಕೆ ಮಾಡುದಿಲ್ಲ? ಮಾಡಿದ್ರೆ ಅದನ್ನು ಸಾಬೀತು ಮಾಡ್ಲಿಕ್ಕೆ ಅವರಿಗೆ ಆಗುದಿಲ್ಲ. ಮಾತ್ರ ಅಲ್ಲ, ಅವರ ಮರ್ಯಾದೆ ಇದ್ದದ್ದು ಕೂಡ ಹೋಗ್ತದೆ. ಆದ್ರಿಂದ ಮಾಡುದಿಲ್ಲ. ಈ ಸಂದರ್ಭದಲ್ಲಿ ವಕೀಲರುಗಳಾದ ಪ್ರಮೋದ್ ಕಟಾವಿ, ರಾಮಮೋಹನ್ ರಾವ್ ಪುತ್ತೂರಿದ್ದು, ಇಲ್ಲಿ ಭಾಸ್ಕರ್ ಹೊಳ್ಳರು, ನರಸಿಂಹ ಪ್ರಸಾದ್, ಆಶಾ ನಾಯಕರು, ಒಂದು ಕಾಲದಲ್ಲಿ ಅವರ ಆಗಾಗ್ಗೆ ಹೇಳ್ತಾರೆ ನರೇಂದ್ರ ನಾಯಕರು, ಫಸ್ಟಿಗೆ ನಮ್ಮ ಮೇಲೆ FIR ಆದಾಗ ನಮಗೆ ಜಾಮೀನು ಕೊಡ್ಲಿಕ್ಕೂ ಕೂಡ ಅದಕ್ಕೆ ಆಗ PP Hegde ಇದ್ದಾರೆ, ಅವ್ರದ್ದೊಂದು PP, ಅವ್ರ ಸಮೇತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸೇರ್ಕೊಂಡು ಜಾಮೀನೇ ಕೊಡಬಾರ್ದು ಅಂತ ತಿಳ್ಕೊಂಡು ಓ ಏನು ವಾದ ಆಗ. ಅದಕ್ಕೆ ಇವರ ಆಶಾ ನಾಯಕರ ಮಿಸಸ್ ಇವರು ಹೇಳ್ತಿದ್ರು, ಇದೇನು ದರೋಡೆನ?
ಕೊಲೆ, ಅದಕ್ಕೂ ಕೂಡ ಜಾಮೀನು ಸಿಗ್ತದೆ. ಇದು ಒಂದು ಆರೋಪ ಮಾಡಿದ್ದಾರೆ ಅಂತ ಹೇಳುವಂತ ವಿಷಯಕ್ಕೆ ಎಂತದ್ದು ಅಂತ ಹೇಳಿ ವಾದವನ್ನು ಮಾಡಿದಿತ್ತು. ಆದ್ರೆ ಅವರ ಪ್ರಯತ್ನ ಎಷ್ಟರ ಮಟ್ಟಿಗಿತ್ತು ಆಗ ಎನ್ನುವಂಥದ್ದಾಗಿ ಆ ಪ್ರಕಾರ ಇತ್ತು, ಸಿಕ್ಕಿತ್ತು. ಮೂರು ಜಾಮೀನಲ್ಲಿ ಇದ್ದೇವೆ ನಾವು. ಎಲ್ಲ ಎಲ್ಲ ಕೇಸ್ ಬೀರಿ ಆಗಿದ್ದು ಹೋಗಿದೆ. ಅದರ ವಿರುದ್ಧವಾಗಿ ನಾವು ಮಾನನಷ್ಟ ಮೊಕದ್ದಮೆ ಮಾಡ್ತಾ ಇದ್ದೇವೆ. ಸೊ ಇದಿಷ್ಟು ಕೇಸ್ ಬಗ್ಗೆ ಯಾರು ಕೂಡ ನಮ್ಮ ಮೇಲೆ ಆಗ್ತದೆ ಎಂಬ ಹೆದರಿಕೆ ಯಾರಿಗೂ ಕೂಡ ಬೇಡ. ಕೇಸ್ ಆದ್ರೂ ಕೂಡ ಅದನ್ನು ಎದುರಿಸುವಂತ ತಾಕತ್ತು ನಮಗಿದೆ. ಅವ್ರು ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಅವ್ರನ್ನ ನಾವು ಕ್ರಾಸ್ ಎಕ್ಸಾಮಿನೇಷನ್ ವೀರೇಂದ್ರ ಹೆಗ್ಡೆ ಅವ್ರನ್ನ ಕಟಕಟೆಗೆ ತರ್ತೇವೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೇವೆ ಅವರಿಗೇನೆ, ಅವರೇ ಬಂದು ಸಾಕ್ಷಿಯನ್ನು ಹೇಳುವಾಗ ಸ್ಥಿತಿಯನ್ನು ತರ್ತೇವೆ. ಅದರಿಂದ ಕೇಸನ್ನು ಮಾಡುವುದಿಲ್ಲ. ಹೈಕೋರ್ಟ್ನಲ್ಲಿ ಒಂದು ಆ ಥರದಲ್ಲಿ ಆರ್ಡರ್ ಕೂಡ ಆಗಿದೆ, ಅವ್ರು ಕೇಸ್ ಮಾಡ್ಬೇಕಾದ್ರೆ ಅವರೇ ಸ್ವತಃ ಬಂದು ಮಾಡಬೇಕು ಅಂತ. ಸೊ ಆದ್ರಿಂದ ನಮ್ಮ ಮೇಲೆ ಕೇಸ್ ಆಗ್ತದೋ ಏನಾದ್ರೂ ಆಗ್ತದೋ ಎಂಬ ಯಾವ ಹೆದರಿಕೆ ಕೂಡ ಇತ್ಯಾದಿ ಯಾವುದು ಬೇಡ. ಸೊ ಇದು ಇಷ್ಟನ್ನು ಹೇಳ್ತಾ, ಭೂರಹಿತ ದಲಿತರ ಅವರಿಗೆ 50% ಭೂಮಿ ಸಿಕ್ಬೇಕಂತ ಕಾನೂನಿದೆ ಭೂ ಮಂಜೂರಾತಿ ನಿಯಮ ಪ್ರಕಾರ. ಸರ್ಕಾರದ ಭೂಮಿಗಳು ಎಷ್ಟಿದೆಯೋ ಅಷ್ಟೂ ಭೂಮಿಗಳಲ್ಲಿ 50% ಲಭ್ಯ ಭೂಮಿಯನ್ನು ದಲಿತರಿಗೆ ಕೊಟ್ಟು ಬಾಕಿ 50% ಬಾಕಿಯವರು ಕೊಡ್ಬೇಕಂತ ಕಾನೂನಿದೆ. ಯಾವುದು ಕೂಡ ಪಾಲನೆ ಆಗ್ತಾ ಇಲ್ಲ. DC ಮನ್ನಾ ಭೂಮಿ ಉಜಿರೆಯಲ್ಲಿ ಕಾಲೇಜಿನ ಮತ್ತು ಬಾಕಿದ್ದಕ್ಕಾಗಿ ಅವರು ತೆಗೆದುಕೊಂಡಿರುವಂತದ್ದು, ಅವ್ರು ಪಡೆದಿರುವಂತದ್ದು ಇದು 44 ಎಕರೆ. ಅದನ್ನೇ ಕೊಡದೆ ಹೋದ್ರು ಕೂಡ ಅದಕ್ಕೆ ಪರ್ಯಾಯವಾಗಿ ಭೂಮಿ ಕೊಡಬೇಕು ಅವರು. DC ಮನ್ನಾ ಭೂಮಿ ಅದು ಡಿಪ್ರೆಸ್ಡ್ ಕ್ಲಾಸ್ಗೆ ಇರುವಂತದ್ದು, ಅದು ಕೂಡ ತಿಂದು ಹಾಕಿದ್ದಾರೆ. ಸರ್ಕಾರ ಕೊಟ್ಟದಂತ ಹೇಳ್ಬೋದು, ಆದ್ರೆ ಅವರು ಪರ್ಯಾಯವಾಗಿ ಕೊಡಬೇಕಾಗಿತ್ತು. ಅದು ನಮ್ಮ ಡಿಮಾಂಡ್ ಇರುವಂತದ್ದು. ಧರ್ಮಸ್ಥಳದಲ್ಲಿ, ಅಶೋಕನಗರದಲ್ಲಿ ಅತ್ಯಂತ ದಯನೀಯ ಸ್ಥಿತಿಯಲ್ಲಿರುವಂತಹ ದಲಿತ ಕುಟುಂಬಗಳು 800 ವರ್ಷಗಳಿಂದ ಜಾಸ್ತಿ ದೇವಸ್ಥಾನದ ಚಾಕ್ರಿ ಸ್ವಚ್ಛತೆಯನ್ನು ಮಾಡ್ಕೊಂಡು ಬಂದವರು ಜೀತದಾಗಿಂತ ದುಡಿತಿದ್ದಾರೆ. ಅಡಿಸ್ಥಳ ಇರುವಂತಹ ಖಾಲಿ 4-5 ಸೆಂಟ್ಸ್ ಸ್ಥಳ ಇಷ್ಟರವರೆಗೆ ಅವರಿಗೆ ಅದನ್ನು ಮಾಡಿಕೊಡ್ಲಿಲ್ಲ. ಯಾಕಂದ್ರೆ ಅವರ ಹೆಸರಿನಲ್ಲಿ RCC ಉಂಟು, ದೇವರ ಜಾಗೆ ಇವರ ಹೆಸರಿನಲ್ಲಿ ಉಂಟು, ಕೊಡ್ಲಿಕ್ಕೆ ಆಕ್ಷೇಪ. ಬಾಕಿ ಒಂದು 116 ಕುಟುಂಬಗಳಿಗೆ ಅವರು ಇದು ಕೊಟ್ಟರು, 94C ಇವರು ಮಾಡಿಕೊಟ್ರು ವಸಂತ ಬಂಗಾರ, ಅದಕ್ಕೂ ಕೂಡ ಆಕ್ಷೇಪ ಹೇಳಿದ್ರು ಅವರಿಗೆ. ಇವತ್ತು ಕೂಡ ಇವರೆಲ್ಲರೂ ಕೂಡ ನರಕದಲ್ಲಿದ್ದಾರೆ. ಅವರಿಗೆ ನಾವು ಹೇಳ್ತಾ ಇದ್ದೇವೆ, ಅವರಿಗೆ ಧೈರ್ಯದಿಂದಿರಿ, ಯಾವುದೇ ರೀತಿಯಲ್ಲೂ ಕೂಡ ಹೆಗ್ಡೆಯವರು ನಿಮ್ಗೆ ಯಾವ ಕಾಲಕ್ಕೂ ಮಾಡೋದಿಲ್ಲ, ಹಕ್ಕಿನಲ್ಲಿ ಪಡಿಬೇಕಂತ ಹೇಳ್ಕೊಂಡು ಕರಿಯರವರೆಲ್ಲ ಟೀಮ್ನವರು ಹೇಳಿಕೊಂಡು ಅವರಿಗೆ ಧೈರ್ಯವನ್ನು ಕೊಡ್ತಾ ಇದ್ದಾರೆ. ಅದು ಅವರಿಗೆ ಅವರನ್ನು ನಮ್ಮ ವಿರುದ್ಧ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಯಾರು ತಿರುಗುದಿಲ್ಲ ಈಗ. ಯಾಕಂದ್ರೆ ನಾವೇ ನಿಜವಾಗಿ ಕೂಡ ಅವರ ಹಿತರಕ್ಷಣೆ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ವಿಶ್ವಾಸ ಅವರಿಗಿದೆ. ಸೊ ಅದರಿಂದ ಆ ಭೂಮಿ ಅವರಿಗೆ ಸಿಕ್ಬೇಕು, ಎಲ್ಲ ದಲಿತರಿಗೂ ಒಂದೊಂದು ಎಕರೆ ಭೂಮಿ ಕೊಡಬೇಕು ಕನಿಷ್ಠ ಅಂತ ಹೇಳಿ ನಾವೇನು ಒಂದು ದಲಿತರ ಭೂ ಹಕ್ಕೊತ್ತಾಯ ಸಮಿತಿ ಅಂತ ತಗೊಂಡು ಹೇಳಿದ್ದು, ದಲಿತರೇ ಪ್ರಾಮುಖ್ಯವಾಗಿ ಇದ್ದುಕೊಂಡು ನಮ್ಮೆಲ್ಲರ ಬೆಂಬಲದೊಂದಿಗೆ ಮಾಡ್ತಾ ಇದ್ದೇವೆ. ಅದಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇಲ್ಲ, ಖಂಡಿತವಾಗಿ ನಾಡು 1ರಿಂದ 5ನೇ ತಾರೀಕಿನೊಳಗೆ ನಾನು ಅದನ್ನು ಮೀಟಿಂಗ್ ಮಾಡಿ ಒಂದೇ ಒಂದು ಎಕರೆ ಕೊಡುವಂಥದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಅಡಿಸ್ಥಳವನ್ನು ಕೂಡಲೇ ಅವರ ಹೆಸರಿಗೆ ಮಾಡುವಂತ ಹೊಸ ಕಾನೂನಿಗೆ ಬರ್ತಾ ಇದೆ, ಅದನ್ನು ಅನೌನ್ಸ್ ಮಾಡಿದ್ದಾರೆ ಅವರು. ಅದು ಬಂದ ಕೂಡಲೇ ಈ ಅಶೋಕನಗರದ ಎಲ್ಲರಿಗೂ ಕೂಡ ಅದು ಭೂಮಿ ಕೂಡ ಆಗ್ತದೆ. ಒಟ್ಟಿನಲ್ಲಿ ಈಗ ಬಾಕಿ ಸರ್ಕಾರಿ ಭೂಮಿಗಳು ನಮ್ಮ ಬೆಳ್ತಂಗಡಿಯ ಘನ ತಹಸೀಲ್ದಾರರು ಒಂದು ಹೇಳಿದರು.
ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂತ 2020ರಲ್ಲಿ ಸೆಪ್ಟೆಂಬರ್ನಲ್ಲಿ ಕೊಟ್ಟಿರುವಂಥದ್ದು. ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಎಲ್ಲಿಯೂ ಲಭ್ಯ ಇಲ್ಲ. ಕುಮ್ಕಿ ಮತ್ತು 94C ಮತ್ತು ಕಾದಿರಿಸಿದ್ದು ಬಿಟ್ಟರೆ ಬೇರೆ ಇಲ್ಲ ಅಂತ ಹೇಳ್ಕೊಂಡು ಕೊಟ್ಟಿರುವಂಥದ್ದು. ನಿನ್ನೆ ಅಧಿಕೃತವಾಗಿ ಸಿಕ್ಕಿರುವಂಥದ್ದು, ನಿನ್ನೆ ಅಲ್ಲ ಮೊನ್ನೆ, ಕೊಕ್ಕಡ ಫಿರ್ಕಾದ್ದು ಧರ್ಮಸ್ಥಳದಲ್ಲಿ 2779.60 ಎಕರೆ ಸರ್ಕಾರಿ ಭೂಮಿ ಇದೆ. ಇದರಲ್ಲಿ ಹೇಳ್ತಾರೆ ಸರ್ಕಾರಿ ಭೂಮಿ ಇಲ್ಲ, ಬೆಳ್ತಂಗಡಿ ತಾಲೂಕಿನಲ್ಲೇ ಇಲ್ಲ. ಇದು ಧರ್ಮಸ್ಥಳ ಗ್ರಾಮದಲ್ಲಿ 2779, ಇದು ಅಧಿಕೃತ ಮಾಹಿತಿ. ಈಗ ಇದರಲ್ಲಿ ಕಾದ್ರಿಸಿದ ಮತ್ತು ಕುಮ್ಕಿ ಮತ್ತು ಬಾಕಿದೆಲ್ಲ ಸೇರಿ 1000 ಎಕರೆ ಹೋದ್ರು ಕೂಡ 1500 ಎಕರೆ ನೆಟ್ ಉಂಟು. ಇದೆಲ್ಲ ಬರಬೇಕಾದ್ದು 50% ದಲಿತರಿಗೆ, ಈ 50% ಇತರರಿಗೆ ಬರಬೇಕಾದ್ದು. ಅದರಲ್ಲಿ 250 ಎಕರೆ ಅವರು ಹೆಗಡೆ ಅವರು ನುಂಗಿದ್ದಾರೆ. ಅಲ್ಲ, ನುಂಗಿದ್ರೆ ಅದನ್ನು ಬೇಲಿ ಈಗ ತೆಗೆಯುವಂಥದ್ದಕ್ಕೆ ಹೆಚ್ಚು ಹೊತ್ತೇನಿಲ್ಲ. ಒಂದು ತಹಸೀಲ್ದಾರ್ ತೆಗಿಸಬೇಕು, ಇಲ್ಲಾಂದ್ರೆ ನಾವೆಲ್ಲ ಸೇರಿ ಹೋಗಿ ತೆಗೆಯುವುದೇ. ಯಾರ ಜಾಗ, ಯಾರ ಜಾಗ? ಈಗ ನಿನ್ನೆ ದಲಿತರ ಸಭೆಯಲ್ಲಿ ಇವರೆಲ್ಲರೂ ಕೂಡ ಅದನ್ನು ಎತ್ತಿದ್ದಾರೆ. ರಮೇಶ್, ನೇಮರಾಜರು ಎಲ್ಲ ಎತ್ತಿದ್ದಾರೆ. ಅವ್ರು ಮತ್ತೆ ಚೇಂಬರ್ನಲ್ಲಿ ಬಂದು ಮಾತಾಡುದಂತೆ. ಎಂತ ಚೇಂಬರ್ನಲ್ಲಿ ಬಂದು ಮಾತಾಡುವ ಹಾಗೆ ಅಂತೂ ಈಗ ಅಲ್ಲಿ ಬಿಸಿ ಮುಟ್ಟಿಸಿದ್ದಾರೆ ಅಂತ ಆ ಭೂಮಿ ಬರಬೇಕಾಗ್ತದೆ. ಸೊ ಇದೇ ಪ್ರಕಾರ ಎಲ್ಲ ಗ್ರಾಮಗಳಲ್ಲೂ ಕೂಡ ಇದೆ. ಇದು ಸಿಗ್ಬೇಕು ಎನ್ನುವಂಥದ್ದು ನಮ್ಮ ಉದ್ದೇಶ ಇರುವಂತದ್ದು. ದಲಿತ ಅಧ್ಯಯನ ಪುಸ್ತಕದಲ್ಲಿ ಈ ಪ್ರಕಾರ ದಲಿತರಿಗಾಗಿ ಭೂಮಿ ಸಿಗ್ಬೇಕನ್ನೋಂಥ ಉದ್ದೇಶದಿಂದ ನಾವು ಒಂದು ಏನು ಈ ಕಮಿಟಿಯನ್ನು ರಚನೆ, ಸಮಿತಿಯನ್ನು ರಚನೆ ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ದೇವೋ ಅದರ ಒಂದು ದೊಡ್ಡ ಸಮಾವೇಶವನ್ನು ಮುಂದಿನ ಫೆಬ್ರವರಿ ಮಾರ್ಚ್ ಹೊತ್ತಿಗೆ ನಾವು ಬಹುಶಃ ಮಾಡ್ಲಿಕ್ಕೆ ಸಾಧ್ಯ ಆದೀತು. ಯಾಕಂದ್ರೆ 500ರ ಮಿತಿಯನ್ನು ಮಾತ್ರ ಇದಕ್ಕೆ ನಮ್ಗೆ ಇಟ್ಟಿರೋದ್ರಿಂದ ನಾವೊಂದು 150-200 ಮಂದಿ ಕಾರ್ಯಕರ್ತರು ಮಾತ್ರ ಸೇರುವ ಅಂತ ಹೇಳ್ಕೊಂಡು ಯೋಚನೆ ಮಾಡಿದೆವು. ಸ್ವಲ್ಪ ಸಂಖ್ಯೆ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡು ಇಲ್ಲಿ ಮತ್ತೆ ಮಾಡಬೇಕಾಗಿ ಬಂತು. ಸೊ ಈಗ ನಾವೆಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ಮುಂದಿನ ಸಮಾವೇಶವನ್ನು ಕೂಡ ದೊಡ್ಡ ರೀತಿಯಲ್ಲಿ ಮಾಡಿಕೊಂಡು ಈ ಭೂಮಿಯನ್ನು, ಸರ್ಕಾರಿ ಭೂಮಿಯನ್ನು ಮತ್ತು ವೀರೇಂದ್ರ ಹೆಗಡೆಯವರ ಕಬಳಿಸಿದ ಭೂಮಿಯನ್ನು ನಾವು ಅದನ್ನು ಪಡೆಯುವಂಥದ್ದಕ್ಕೆ ಈ ಹೋರಾಟ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಬಹಳ ಮುಂಚೂಣಿಯಲ್ಲಿ ನಿಂತಿರುವಂತಹ ಧರ್ಮಸ್ಥಳದ ಕರಿಯ ಮತ್ತು ಅವರ ಟೀಮ್ನವರಿಗೂ, ಹಾಗೆ ತಾಲೂಕಿನ ಈ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ನೇಮರಾಜ್ ಮತ್ತು ಟೀಮ್ನವರು, ಹಾಗೆ ಕೃಷ್ಣಪ್ಪವಾದ ಅಂಬೇಡ್ಕರ್ವಾದ ಮತ್ತು ಕೃಷ್ಣಪ್ಪ ಸ್ಥಾಪಿತ ಅದರ ರಮೇಶ್ ಮತ್ತು ಬಾಬಿ ಮಾಲಾಡಿ ಇವರ ಟೀಮ್ನವರು ಕೂಡ ನಿಜವಾಗಿಯೂ ಕೂಡ ಈ ಒಂದು ದಲಿತರ ಒಂದು ಪರವಾಗಿರುವಂತಹ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ್ತು ಶೋಷಣೆ ವಿರುದ್ಧ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತದಕ್ಕೆ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಪ್ರಸ್ತಾವನೆ ಮುಗಿಸ್ತೇನೆ.